ಏ ಹಾಯ್ ಎಲ್ರಿಗೂ, Indian jobs YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ walk in drive 2024. ಇದು ನಮ್ಮ ಬೆಂಗಳೂರಲ್ಲಿ ನಡೀತಾ ಇದೆ. ಅಂದರೆ ಯಾರ್ಯಾರಿಗೂ ಕೆಲಸದ ಅವಶ್ಯಕತೆ ಇದೆ, ಅವರು ಮಾತ್ರ ಈ ವಿಡಿಯೋನ ನೋಡಿ. ಹಾಗಿದ್ದರೆ ಎಲ್ಲಿ ಎಲ್ಲಿ ನಡೆಯುತ್ತೆ ಇದು, ಲೊಕೇಶನ್ ಯಾವ ರೀತಿ ಎಲ್ಲಿದೆ ಅಂತ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ, ಹಾಗಿದ್ದರೆ ವಿಡಿಯೋ ಸ್ಟಾರ್ಟ್ ಮಾಡುವ. Guys, walk in drive 2024, ಯಾರಿಗೆ ಜಾಬಿನ ಅವಶ್ಯಕತೆ ಇದೆ ಅವರು ಅಟೆಂಡ್ ಆಗ್ಬೋದು. ಜಾಬ್ ರೋಲ್ ಬಂದು US health care ಅಂತ, ವಾಯ್ಸ್ ಮತ್ತು ಆ್ಯಂಡ್ ನಾನ್ ವಾಯ್ಸ್ಗೆ ಇರುತ್ತೆ. qualification ಬಂದು ಎನಿ ಗ್ರ್ಯಾಜುಯೇಟೆಡ್ ಆಗಿರಬೇಕು. ಮತ್ತು salary package 2.5 LPA to 3.25 LPA ಐತೆ. ವರ್ಕ್ ಶಿಫ್ಟು ಇದು ಬಂದು ರೊಟೇಷ್ನಲ್ ವರ್ಕ್ ಶಿಫ್ಟ್ ಇರುತ್ತೆ, ಅಂದರೆ ಡೇ ಮತ್ತು ನೈಟೂ ಇರುತ್ತೆ. ಇಂಟರ್ವ್ಯೂ ರೌಂಡ್ ಬಂದು ಟೂ ರೌಂಡ್ಸ್ ಇರುತ್ತೆ, HR round ಮತ್ತು ಮ್ಯಾನೇಜರ್ ರೌಂಡ್ ಅಂತ. ಆ್ಯಂಡ್ ಇದು ಇಂಟರ್ವ್ಯೂ ಆ್ಯಂಡ್ ಮತ್ತು ವರ್ಕ್ ಲೊಕೇಶನ್ ಎಲ್ಲಿಯಪ್ಪ ಅಂದರೆ ಎಲೆಕ್ಟ್ರಾನಿಕ್ ಸಿಟಿ ಕಡೆ ಇರುತ್ತೆ. ಜಾಬ್ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ಹೋಗಿ ಅಟೆಂಡ್ ಮಾಡ್ಬೋದು. ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಯಾರಿದ್ದೀರಾ, ಇಲ್ಲಿ ಕೆಳಗೆ ಇರುವ QR ಕೋಡನ್ನು ಸ್ಕ್ಯಾನ್ ಮಾಡಿ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಅಲ್ಲಿ ಟೈಮ್ ಶಾರ್ಪ್ 10 ಓ ಕ್ಲಾಕ್ಗೆಲ್ಲ ನೀವು ಇದ್ದರೆ ಅವರು ನಿಮ್ಗೆ ಅಟೆಂಡ್ ಮಾಡೋಕ್ಕೆ ಕೊಡ್ತಾರೆ. ಇಲ್ಲಿ ಕೆಳಗಡೆ ಅವರ phone number, contact number details ಎಲ್ಲ ಇದೆ. ನಿಮ್ಗೇನಾದರೂ ಕಾಂಟ್ಯಾಕ್ಟ್ ಮಾಡೋದಿದ್ರೆ ಮಾಡ್ಬೋದು. ಈ ವಿಡಿಯೋನ ಆದಷ್ಟು ತುಂಬ ಜನಕ್ಕೆ ಶೇರ್ ಮಾಡಿ. ಜಾಬ್ ಬೇಕಾದವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.